ಅಬ್ಬಬ್ಬಾ, ಸುಸ್ತಾದಂಗಾತು ಊರಾಗಿಂದ ಇಲ್ಲಿಗ ನಾನು ಬುತ್ತಿ ಹೊತ್ಕೊಂಬರೋ ಒಟ್ಟತ್ಗೆ. ಹಾ, ಈ ಅಪ್ಪ ಎಲ್ಗೋತ? ಹಾ, ನಮ್ಮ ಯಪ್ಪ ವಾಲ್ತಾಗಿರೋದೇ ಇಲ್ಲ. ತಿಪ್ಪೇನಾದ್ರೂ ಐದಾನೋ ಇಲ್ವೋ ಅವ್ರು ಕೂಲಿ ಮಾಡೋರ್ತಾಗೆ. ಆ ನಿಂಗೇನು ಕಿಟ್ಟಿನೂ ಆ ಕಿಟ್ಟುನು ಸರಿಯಾಗಿ ಬಗ್ಗಿಸ್ಬೇಕು. ಹಾ, ಇಲ್ಲೇ ಇಕ್ಕನಾತ. ಹಾ, ಮಧ್ಯಾಹ್ನಕ್ಕೆ ಬಂದು ಇಲ್ಲೇ ಉಮ್ತಾರೆ. ನೆರಳೈತಲ್ಲ, ಇಲ್ಲೇ ಉಮ್ತಾರೆ ಅನ್ಸುತ್ತೆ. ಇಲ್ಲಿಗೆ ಕರೆದ್ರೆ ಅಲ್ಲಿಗೆ ಇನ್ನೇನು ಹೊತ್ಕೊಂಡು ಹೋಗೋಣ. ಲೇ ತಿಪ್ಪೆ, ತಿಪ್ಪೆ, ಬಾರ ಇಲ್ಲಿ.
ಏನಮ್ಮೋರೆ ಕರೆದಿದ್ದು?
ಅವರು ಗೊಬ್ಬರ ಒತ್ತಾಕ್ತಾ ಇದ್ದಾರೆ ತಾನೇ ಕುಕ್ಕಂದಂಗೆ? ಹಾ, ನೀನ್ ಅಲ್ಲೇ ಇದೆಯಾ ಅವ್ರ ಮುಂದೆನೆ?
ಹ್ಞೂ ಅಮ್ಮೋರೆ, ನಾಲ್ಕು ತಟ್ಟಿ ಇದಾವೆ. ಹ್ಞೂ, ಕುಕ್ಕಮ್ಮಂಗೆ ಇಲ್ಲ. ಎರಡೆರಡು ಹೊತ್ತು ಹಾಕಿ ಬತ್ತಿದಂಗೆ ತಿಮ್ಮ ಅಲ್ಲಿ ಎರಡೆರಡು ತುಂಬಿಕ್ಕಿರ್ತಾನೆ, ತಾಂಡೋಗು ಹಾಕಿ ಬತ್ತಾ ಇದಾರೆ. ಹಾ.
ಸರಿ ಸರಿ, ನಿಮ್ ಸಾವುಕಾರ ಎಲ್ಲಿ?
ಅಲ್ಲಿ ಗುಡ್ಲತ್ರ ಇರ್ಬೇಕು ಅಮ್ಮೋರೆ. ಯಾಕಮ್ಮೋರೆ?
ಅಲ್ಲ, ಇಲ್ಲೆಲ್ಲೂ ಕಾಣ್ಲಿಲ್ವಲ್ಲ, ಅದಕ್ಕೆ ಕೇಳಿದೆ. ಹಾ ಸರಿ, ನಾನೇ ಹೋಗಿ ಆ ನಿಂಗಮ್ಮನು ಕಿಟ್ಟಪ್ಪನು ಹೆಂಗ್ ಕೆಲಸ ಮಾಡ್ತಾರೆ ಅಂತ ನೋಡ್ಕೊಂಡು ಮಾತಾಡ್ಸ್ಕೊಂಡ್ ಬರ್ತೀನಿ. ಹಾ, ಮಧ್ಯಾಹ್ನದ ಊಟ ತಂದಿದ್ದೀನಿ, ಆಮೇಲೆ 2 ಗಂಟೆ ಮ್ಯಾಲ್ ಕೊಡು. ಹಾ, ಈಗಲೇ ಬೇಡ.
ಬರ್ರಿ ಅಮ್ಮೋರೆ, ನೋಡ್ ಬರ್ರಿ. ಹಾ, ಹೆಂಗ್ ಕೆಲಸ ಮಾಡ್ತಾರೆ ಅಂತನ ನೋಡ್ ಬರ್ರಿ. ಒಂದ್ ಸಣ್ಣ ಹೊತ್ತು ಕುಕ್ಕಮ್ಮಕ್ ಬಿಟ್ಟಿಲ್ಲ ಅವ್ರನ್ನ. ಹಾ.
ಹ್ಞೂ, ಕುಕ್ಕಮ್ಮಕ್ ಬಿಡಬಾರ್ದು ಅಂತಾರನ, ಚೆನ್ನಾಗಿ ಕೆಲಸ ಮಾಡಿಸ್ಬೇಕು. ನಮ್ ತಗೆ ದುಡ್ಡು ತಕೊಂಡು ನನ್ನ ಮಗುಗೆ ಇಲ್ಲದ್ದೆಲ್ಲ ಹೇಳಿ ನನ್ನ ಮಗುನೇ ಬೇರೆ ಮನೆ ಮಾಡಂಗೆ ಮಾಡ್ಬಿಟ್ರಲ್ಲ ಅವ್ರಿಬ್ರು ಸೇರ್ಕೊಂಡು. ಹಾ, ಅದಕ್ಕೆ ಮತ್ತೀಗ ನಾನು ಇವತ್ತು ಅವ್ರನ್ನ ಕೂಲಿ ಕರ್ಕೊಂಡ್ ಬಂದಿರೋದು ನಮ್ಮ ಹೊಲ್ದಾಕಿ. ಹಾ.
ಅಯ್ಯೋ ಪಾಪ, ನಾಲ್ಕು ಜನ ಕೂಲಿಗೆ ಬರ್ಬೇಕಾಗಿತ್ತು, ಇಬ್ರನ್ನೇ ಕರ್ಕೊಂಬಂದು ಅಯ್ಯೋ ಅನ್ನಿಸ್ತಾ ಇದ್ದಾರೆ ನಮ್ಮ ಸಾವುಕಾರರು. ಹ್ಮ್, ಅದು ಅಲ್ದೇನೆ ಇವರು ಅವ್ರಿಗೆ ಬೀಗರಾಗ್ಬೇಕು, ಹೆಣ್ಣು ಕೊಟ್ಟಿರೋರು ಅಂಥವ್ರನ್ನ ಕೂಲಿ ಕರ್ಕೊಂಬಂದು ಹಿಂಗೆ ಅಯ್ಯೋ ಅನ್ನಿಸ್ತಾ ಇದಾರಲ್ಲ. ಛೇ, ಇವ್ರಿಗಂತೂ ಒಳ್ಳೇದಾಗಲ್ಲ ಸಾವುಕಾರರಿಗೆ. ಹ್ಮ್.
ಏನೋ ತಿಮ್ಮ, ಎಲ್ಲ ಅವರು ನಿಂಗಿನು ಕಿಟ್ಟಪ್ಪನು ಗೊಬ್ಬರ ಒತ್ತಾಕ್ತಾ ಇದಾರೇನೋ ಜಲ್ ಜಲ್ದು, ಅಥವಾ ಸೋಮೇರಿಗೊಳ್ತಾರ ಅಲ್ಲೆಲ್ಲ ಕುಕ್ಕಂತ ಇದಾರೋ?
ಅಯ್ಯೋ ಅಮ್ಮೋರೆ, ಬೆಳಗ್ಗೆಯಿಂದ ಒಂದೇ ಸಮಕ್ಕೆ ಒತ್ತಾಗ್ತಾ ಇದಾರೆ ಅಮ್ಮರೇ, ಸ್ವಲ್ಪ ಹೊತ್ತೂ ಕುತ್ಕೊಂಡಿಲ್ಲ. ನಾನೇ ಹೇಳ್ತೀನಿ ಒಂದ್ ಸ್ವಲ್ಪ ಹೊತ್ತು ಸುಧಾರಿಸ್ಕೊಳ್ರಿ ಅಂತನ, ಕುಕ್ಕಮ್ಮಂಗೆ ಇಲ್ಲ ಅವರು. ಹ್ಞೂ, ಬೇಡ ಬಿಡಪ್ಪ, ಜಲ್ ಜಲ್ದ್ ಆಗ್ಬೇಕಂತೆ ಅಡಿಕೆ ಗಿಡಕ್ಕೆ ಗೊಬ್ಬರ ಹಾಕೋದು, ಕುಕ್ಕಮಲ್ಲ ನಾವು ಜಲ್ ಜಲ್ ಕೆಲಸ ಮಾಡ್ತೀವಿ ಅಂತನ ಅವಾಗಿಂದ ಒಂದೇ ಸಮಕ್ಕೆ ಮಾಡ್ತಾ ಇದ್ದಾರೆ ಅಮ್ಮೋರೆ. ಹ್ಞೂ.
ಏ ತಿಮ್ಮ, ನೀನ್ ಯಾರು ಕುಕ್ಕಳ್ರಿ ಅಂತ ಹೇಳಕ್ಕೆ? ಅಲ್ಲ, ಕೆಲಸ ಮಾಡ್ತೀವಿ ಎಂಬರ್ನ ಕೆಲಸ ಮಾಡಿಸ್ಬೇಕು. ಇನ್ನ ಕುಕ್ಕಂಡ್ರೆ ಎದ್ದೇಳ್ರಿ ಜಲ್ ಜಲ್ದು, ಸಾವುಕಾರರು ಅಮ್ಮೋರು ಬಂದ್ರೆ ಬೈತಾರೆ, ಜಲ್ ಜಲ್ ಕೆಲಸ ಮಾಡಿಸ್ರಿ ಮಾಡ್ರಿ ಅಂತ ಹೇಳಿ, ನೀನು ಜಲ್ ಜಲ್ ಮಾಡ್ರಿ ಅಂತ ಹೇಳಿ ಹೇಳಿ ಮಾಡ್ಸೋದ್ ಬಿಟ್ಟು ಕುಕ್ಕಳ್ರಿ ಅಂತ ಹೇಳ್ತಾನಂತೆ, ಕುಕ್ಕಳ್ರಿ ಅಂತಾನೆ. ಹಂಗೆ ಹೇಳಕ್ಕೆ ನಿನ್ಗೇನು ಹಕ್ಕೈತೆ? ನೀನು ಜಲ್ ಜಲ್ ಕೆಲಸ ಮಾಡ್ಸೋದ್ ನೋಡ್ಬೇಕು ಅವ್ರ ಕೂಟಿ.
ಮಾಡಿಸ್ತಾ ಇದ್ದೀನಿ ಅಮ್ಮೋರೆ, ಮಾಡಿಸ್ತಾ ಇದ್ದೀನಿ. ಹಾಂ, ಅಲ್ಲ ನಾನು ಹೇಳಿದ್ರು ಅವರು ಕುತ್ಕೊಂತಾನೆ ಇಲ್ಲ, ಹಂಗೆ ಮಾಡ್ತಾ ಇದ್ದಾರೆ ಒಂದೇ ಸಮಕ್ಕೆ. ಹಾಂ, ನಾಲಾರು ಮಾಡೋ ಕೆಲಸನ ಇಬ್ಬರೇ ಮಾಡ್ತಾ ಇದ್ದಾರೆ ಅಮ್ಮೋರೆ. ಇವತ್ತು ನಾಲಾರು ಬರಬೇಕಾಗಿತ್ತು ಕೂಲಿನ. ಹಾಂ, ಆದರೆ ಪಾಪ ಇವರಿಬ್ಬರನ್ನೇ ಕರ್ಕೊಂಬಂದಿದ್ದಾರೆ ಸಾವುಕಾರರು.
ಏನೋ ಪಾಪ ಗೀಪ ಅಂತಿದ್ಯಾ, ಅವ್ರ ಮೇಲೆ ಮುರುಕ ತೋರಿಸ್ತಾ ಇದೀಯಾ? ಹಾ, ನಾವು ಅವ್ರಿಗೆ ದುಡ್ಡು ಕೊಟ್ಟಿದೀವಿ ಕಣಪ್ಪ, 15,000ನ. ಸುಮ್ಮನೆ ಮಾಡ್ತಿಲ್ಲ ಅವರು. ಹಾ, ಕೂಲಿ ಕೆಲ್ಸಕ್ಕೆ ಬಂದು ತೀರಿಸ್ತೀವಿ ಅಂತ ಹೇಳವ್ರೆ, ಅದಕ್ಕೇನೆ ಕರ್ಕೊಂಡ್ ಬಂದಿರೋದು ಅವ್ರಿಬ್ರುನೇನೆ. ಹಾ, ನಾಲಾರು ಬರಲ್ಲ, ಏನು ಬರಲ್ಲ, ಎಲ್ಲ ಆಗತಕನ ಇವ್ರಿಬ್ರೇ ಬರ್ತಾರೆ ಗೊಬ್ಬರ ಒತ್ತಾಕಕ್ಕೆ. ಸರಿಯಾಗಿ ಕೆಲಸ ಮಾಡಿಸ್ಬೇಕು, ಬಗ್ಸಿ ಮೈ ಬಗ್ಸಿ ಮಾಡ್ರಿ ಅಂತ ಹೇಳ್ಬೇಕು ನೀನು. ಎಲ್ಲ ತಿಪ್ಪೆ, ಅವ್ರು ಕಾಣಿಸ್ತಾನೆ ಇಲ್ಲ. ಗೊಬ್ಬರ ಏನ ಎಲ್ಲಿ ತಗೊಂಡ್ ಹೋಗ್ತಾ ಇದಾರ ಅವರು? ಹಾ.
ಇವೇ ಅಮ್ಮವ್ರೆ, ಆ ಕಡೆ ಕೊನೆಯಿಂದ ಹಾಕ್ಯಂಬರ್ರಿ ಅಂತ ಹೇಳಿದ್ದೆ. ಕೊನೆ ಸಾಲೆಲ್ಲ ಆಗಿರ್ಬೇಕೇನೋ, ಹಾಕ್ತಾ ಇದ್ರು. ಎಲ್ಲಿಗ ಕಾಣಿಸ್ತಾ ಇಲ್ವಲ್ಲ, ಎಲ್ಲೋದ್ರು ಇವರು? ಹಾ, ಏ ತಿಮ್ಮ, ಎಲ್ಗೋದ್ರು ಇವ್ರಿಬ್ರು?
ಎಲ್ಲಿಗೆ ಹೋದ್ರೋ ಕಾಣೋಣ, ಗೊತ್ತಿಲ್ಲ ನನಗೂ. ಗೊಬ್ಬರನ ತಾಂಡೋದ್ರು ಒರ್ಸಿದ್ರೆ ತಾಂಡೋದ್ರು. ಅಲ್ಲಿ ಎಷ್ಟೊತ್ತಾತು ಬರಲೇ ಇಲ್ಲ. ಎಲ್ಲೋ ಒಂದ ಪಂದ ಮಾಡಕ್ ಹೋಗಿರ್ಬೇಕೇನೋ, ಬತ್ತಾರ ಬಿಡೋಣ. ಹಾಂ.
ಹೋಗತ್ತಿಪೆ ಹೋಗೋ, ಎಲ್ಲಿಗೆ ಹೋದ್ರ ಹಾಳಾಗಿ ಅವರು? ಅಲ್ಲ, ಕೂಲಿ ಕೆಲ್ಸಕ್ಕೆ ಬಂದು ಅಲ್ಲಿ ಇಲ್ಲಿ ಸುತ್ತಾಡಕ್ ಹೋಗ್ಯವ್ರೇನು? ಹೋಗು, ಕರ್ಕ ಬರಕ ಅದ್ ಎಲ್ಲಿಗೆ ಹೋಗ್ಯವ್ರೆ ಅಂತಾನ.
ಸರಿ ಅಮ್ಮವ್ರೆ, ನೋಡ್ಕೊಂಡು ಕರ್ಕೊಂಬತ್ತೀನಿ ಹೇಳ್ರಿ. ಅಲ್ಲೆಲ್ಲೋ ಏನಾದ್ರೂ ಕುಕ್ಕೊಂಡವ್ರೆ ಏನೋ, ಸುಸ್ತಾಗೈತಿ ಅಂತಾನ.
ಆಹಾಹಾಹಾ, ದುಡ್ಡು ಇಸ್ಕೋಬೇಕಾರೆ ಕೂಲಿ ಬಂದು ತೀರಿಸ್ತೀವಿ ಅಂತ ಹೇಳಿದ್ರು ಗಂಡ ಹೆಂಡತಿ. ಈಗ ನೋಡಿರಿ, ಇಲ್ಲಿ ಕೂಲಿ ಬಂದು ಎಲ್ಲ ಹೋಗಿ ಕುಕ್ಕರಿಸ್ಕೊಂಡವ್ರೆ. ಹಾ, ಸೋಮಾರಿಗಳು ಬರ್ಲಿರು, ಮಾಡ್ತೀನಿ ಸರಿಯಾಗಿ.
ಅಮ್ಮವ್ರೆ ಬಂದ್ರು ನೋಡಿ ಇವರು.
ಏ ನಿಂಗಮ್ಮ, ಕಿಟ್ಟಪ್ಪ, ನೀವೇನಿಲ್ಲಿ ಕೂಲಿ ಕೆಲಸ ಮಾಡಕ್ ಬಂದಿದ್ರು ಅಥವಾ ಕುತ್ಕೊಂಡು ಮಾತಾಡಕ್ ಬಂದಿದ್ರು? ಹಾ, ಕೆಲಸ ಮಾಡಕ್ಕಾಗಲ್ವಾ ಜಲ್ ಜಲ್ದು?
ಅದು ಕಾಳಮ್ಮರೆ, ನನ್ನ ಹೆಂಡ್ತಿಗೆ ಯಾಕನ ಸ್ವಲ್ಪ ತಲೆ ತಿರುಗ್ದಂಗೆ ಆಗ್ತಿತ್ತು ಅಂತ ಹೇಳ್ತಿದ್ಲು. ಅದಕ್ಕೆ ಅಲ್ಲೊಂದು ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ಲು. ಹ್ಞೂ, ಕೂತ್ಕೊಂಡು ನೀರು ಕುಡಿತಾ ಇದ್ಲು. ನಾನು ನೀರು ತಂದು ಕೊಟ್ಟೆ ಅಷ್ಟೇ ಅಮ್ಮೋರೆ. ಇನ್ನು ಇವಾಗ ಒಂದು 5-10 ನಿಮಿಷ ಆತ ಅಷ್ಟೇ ನಾವು ಕೂತ್ಕೊಂಡು. ಹಾಂ, ಬೆಳಗ್ಗೆಯಿಂದ ಒಂದೇ ಸಮಕ್ಕೇನೆ ಗೊಬ್ಬರ ಒತ್ತಾಕ್ತಿದ್ದೀವಲ್ಲ ಅಮ್ಮೋರೆ, ಅದಕ್ಕೇನೆ ಅವಳಿಗೆ ಯಾಕೋ ಒಂದು ಸ್ವಲ್ಪ ತಲೆ ಸುತ್ತದಂಗೆ ಆತವಂತೆ. ಅದಕ್ಕೆ ಒಂದು ಸ್ವಲ್ಪ ಹೊತ್ತು ಹುಕ್ಕ ಅಂತ ಹೇಳಿ ಕುಂಡಿಸಿದ್ದೆ ಅಮ್ಮೋರೆ.
ಓಹೋ, ತಲೆ ಸುತ್ತಂತೆ, ತಲೆ ಸುತ್ತು. ಏನು ದಿನಾ ಕೂಲಿ ಹೋಗಲ್ವಾ ನಿನ್ ಹೆಂಡತಿ? ಏನೋ ಇವತ್ತೇ ಬರ್ತಾ ಇದ್ದಾಳ ಕೂಲಿನ? ಹಾ, ಏನೋ ಅಪರೂಪ ಕೂಲಿಕ್ ಮಾಡ್ತಾ ಇದ್ದಾಳಪ್ಪ ಅಮ್ಮಂಗೆ ತಲೆ ಸುತ್ತು ಬಂತಂತೆ, ತಲೆ ಸುತ್ತು. ಎಲ್ಲ ನಾಟಕ. ಹಾ, ಅಯ್ಯೋ ಕಾಳಮ್ಮರೇ, ನಾನ್ ಯಾಕೆ ನಾಟಕ ಮಾಡ್ಲಿ ಹೇಳ್ರಿ? ಹಾ, ನನ್ ಗಂಡ ಚೆನ್ನಾಗಿಲ್ದೇ ಇದ್ದಾಗ ದುಡ್ಡು ಕೊಟ್ಟು ನನ್ ಗಂಡನ್ ಪ್ರಾಣ ಉಳಿಸಿದ್ದೀರಾ ಅಂದ್ಮೇಲೆ ನಾವು ಕೂಲಿ ಬಂದು ಆ ದುಡ್ಡೆಲ್ಲ ತೀರಿಸ್ಬೇಕು ಅಂಬೋದು ನಮ್ ಕರ್ತವ್ಯ. ಅದಕ್ಕೆ ನಾವು ಇವತ್ತು ನೀವು ಹೇಳಿದ ತಕ್ಷಣ ಕೂಲಿ ಬಂದಿದ್ದು. ಲಸ್ಮಕ್ಕವ್ರ ಅಲ್ದಕ್ಕೆ ಹೋಗ್ಬೇಕಾಗಿತ್ತು ಇವತ್ತು, ರಾಗಿ ಕೊಡ್ತೀನಿ ಅಂತ ಹೇಳಿದ್ಲು. ಆದ್ರೆ ಅವ್ರಿಗೆ ಬರಲ್ಲ ಅಂತ ಹೇಳಿ ಇಲ್ಲಿಗೆ ಬಂದಿದೀವಿ. ನಾನ್ ಯಾಕೆ ನಾಟಕ ಮಾಡ್ಲಿ ಹೇಳಿ? ಒಂದ್ ಸ್ವಲ್ಪ ಯಾಕ ತಲೆ ಸುತ್ತ ಬಂದಂಗಾತು, ಅದಕ್ಕೆ ಒಂದ್ ಸ್ವಲ್ಪ ಹೊತ್ತು ಕುಕ್ಕೊಂಡಿದ್ದೆ ಅಮ್ಮೋರೆ. ಈಗ ಚೆನ್ನಾಗಿದ್ದೀನಿ ಬಿಡಿ. ಹಾ, ಅಲ್ಲ, ಇಲ್ಲಿ ತಿಪ್ಪೆ ನಮ್ಮ ಯಜಮಾನ್ರು ಎಲ್ಲರೂ ಇಲ್ಲೇ ಇದ್ದಾರೆ. ಅವರೆಲ್ಲರೂ ಇದ್ದಾಗಲೇ ಹಿಂಗ್ ನಾಟಕ ಮಾಡ್ತಿರಲ್ಲ, ಯಾರು ಇಲ್ದಿದ್ರೆ ಇನ್ನೇನು? ಆ ನೀವು ಕೆಲಸ ಮಾಡ್ದಂಗೆ ಚೆನ್ನಾಗಿ. ಏ ತಿಪ್ಪೆ, ನೀನ್ ಎಲ್ಗೂ ಹೋಗ್ಬೇಡ, ಇಲ್ಲೇ ಕುಕ್ಕೊಂಡಿರು. ಹಾ.
ಅಮ್ಮೋರೇ, ಸಾವುಕಾರರು ಅದಕ್ಕೆ ಹೇಳಿದ್ರು, ಇಲ್ಲೇ ಇದ್ದು ಬೇಗ ಬೇಗ ಗೊಬ್ಬರ ಒತ್ತಾಕ್ಸು ಅಂತ ಹೇಳಿದ್ರು. ಅವಾಗಿಂದ ಇಲ್ಲೇ ಕುಕ್ಕೊಂಡಿದ್ದೆ. ನೀವು ಕರೆದ್ರಲ್ಲ ತಿಪ್ಪೆ ಅಂತನ, ಅದಕ್ಕೆ ಅಲ್ಲಿಗೆ ಬಂದೆ. ಹಾಂ, ನಾನು ಅಲ್ಲಿಗೆ ಬತ್ತಿದಂಗೆನೆ ಇವ್ರು ಇಲ್ಲಿ ಕುಕ್ಕೊಂಡಿದ್ದಾರೆ ಹೋಗಿ. ಹಾಂ, ನಾನು ಏನು ಮಾಡೋಣ ಹೇಳ್ರಿ.
ಅಲ್ವೇ ನಿಂಗಿ, ಎಲ್ಲರ ಹೊಲ್ದಕ್ಕೂ ಕೂಲಿ ಹೋಗ್ತೀಯ, ಅಲ್ಲೆಲ್ಲೂ ತಲೆ ಬರ್ದೇ ಇರೋ ತಲೆ ಸುತ್ತು ನಮ್ಮ ಹೊಲ್ದಕ್ ಬಂದಾಗೆ ಬಂತ ನಿನಗೆ? ಹಾ, ನಾಟಕ ಮಾಡ್ತೀಯ ನೀನು, ನಾಟಕ. ಹಾ, ಅಲ್ಲ, ನನ್ನ ಮಗುಗೂ ಆಮೇಲೆ ನಮಗೂನು ಜಗಳ ತಂದಿಕ್ಕಿ ಬ್ಯಾರೆ ಮಾಡ್ದವ್ರು ನೀವು. ಹ್ಮ್, ಅದೆಲ್ಲ ಬುದ್ಧಿ ಐತಿ, ಕೆಲಸ ಮಾಡ್ಬೇಕು ಅಂಬುದು ಮಾತ್ರ ನಿನಗೆ ತಲೆಗೆ ಬರಲ್ವಾ? ಅಯ್ಯೋ ಕಾಳಮ್ಮರೇ, ಪದೇ ಪದೇ ಅದನ್ನೇ ಯಾಕೆ ಹೇಳ್ತೀರಾ ಹೇಳ್ರಿ? ನಿಮ್ಮ ಮಗುಗೆ ನಾವ್ ಯಾಕೆ ಹೇಳ್ಕೊಡ್ಲಿ ಹೇಳ್ರಿ? ನಾವಿನ್ನೂ ತಂದೆ ತಾಯಿ ನೋಡ್ಕೊಂಡು ಅವ್ರ ಜೊತೆಗೆ ಇರಪ್ಪ ಅಂತ ಹೇಳಿ ಹೇಳಿದ್ವಿ. ಹಾ, ನಮ್ಮ ಮಾತಿಗೆ ಬೆಲೆ ಕೊಟ್ಟು ಆಯ್ತು ಅಲ್ಲೇ ಇರ್ತೀನಿ ಅಂತ ಹೇಳಿ ಒಪ್ಕೊಂಡಿದ್ರು ನಿಮ್ಮ ಮಗನು. ಆದ್ರೆ ನೀವೇ ಏನೋ ಬಾಯಿಗೆ ಬಂದಂಗೆ ಬೈದ್ ಬಿಟ್ರಂತೆ, ಮನೆ ಬಿಟ್ಟು ಹೋಗು ಅಂತನ. ಅದಕ್ಕೆ ಅವ್ರು ಬೇಜಾರ್ ಮಾಡ್ಕೊಂಡು ಬೇರೆ ಮನೆ ಮಾಡ್ಕೊಂಡಿರೋದು. ಹಾ, ನಾವೇನು ಹೇಳ್ಕೊಟ್ಟಿಲ್ಲ ಅವ್ರಿಗೆ ಬೇರೆ ಮನೆ ಮಾಡ್ಕೊಂಡಿರಪ್ಪ ಅಂತ ಹೇಳಿ. ಹಾ, ನಾವ್ ಅಂತ ಜನನೂ ಅಲ್ಲ, ತಂದೆ ತಾಯಿನೂ ಮಕ್ಕಳನ್ನು ದೂರ ಮಾಡೋ ಅಂತಾರಲ್ಲ ನಾವು. ಹೌದೌದು, ನೀವ್ ಅಂತಾರಲ್ಲ, ನಾವ್ ಮಾತ್ರನ ಅಂತವ್ರು ಅಲ್ವೇ? ಹಾ, ನೀವ್ ಒಳ್ಳೆಯವ್ರು ಅತ್ತೆ ಮಾವ, ತಂದೆ ತಾಯಿಗಳೇನೆ ಕೆಟ್ಟವರು ನನ್ನ ಮಗುಗೆ. ಹಾ.
ಹೋಗ್ಲಿ ಬಿಡಿ ಕಾಳಮರೆ, ಈಗ ಅದ್ರ ಬಗ್ಗೆ ಮಾತಾಡಿ ಏನು ಪ್ರಯೋಜನ ಹೇಳ್ರಿ? ಹಾಂ, ಗೊಬ್ಬರ ಒತ್ತಾಕ್ಬೇಕು, ಜಲ್ ಜಲ್ದು ಟೈಮ್ ಆಗುತ್ತೆ, ನಾವು ಒತ್ತಾಕ್ತೀವಿ, ನೀವು ಅಲ್ಲಿ ಹೋಗಿ. ಸಾವುಕಾರ ಅಲ್ಲೆಲ್ಲ ಗುಡ್ಲು ಹತ್ರ ಮನಿಕೊಂಡಿರ್ಬೇಕೇನೋ, ಅಲ್ಲಿ ಹೋಗಿ. ಹಾಂ, ನಾವು ಗೊಬ್ಬರ ಒತ್ತಾಕ್ತೀವಿ ಜಲ್ ಜಲ್ದು. ಹಾಂ, ನಡಿಯೇ.
ಗೊತ್ತೈತೆ ನನಗೆ. ಹಾ, ನನ್ನ ಮಗನ್ನ ಯಾಕೆ ದೂರ ಮಾಡಿರಿ ಅಂತಾನ. ಹೆಂಗೋ ಅವ್ನು ಓದೇವ್ನಿ, ಏನಾದ್ರೂ ಕೆಲಸ ತಾಂಡೇತ ಅಂತಾನೆ ಅಂತಾನ ನಿಮಗೆ ಗೊತ್ತಿತ್ತು ಅನ್ಸುತ್ತೆ. ಈಗ ಹೆಂಗು ನಮ್ಮ ಮೇಷ್ಟ್ರು ಕೆಲಸ ತಾಂಡೇವನಲ್ಲ, ಬರೋ ಸಂಬಳದಾಗ ಹೆಂಗುನು ನಮಗೂ ಕೊಡ್ತಾನೆ, ಅವ್ರ ಅಪ್ಪ ಅಮ್ಮನ ಜೊತೆಗಿದ್ರೆ ಎಲ್ಲ ತಣಗರ ಅಪ್ಪ ಅಮ್ಮನ ಕೊಡ್ತಾನೆ ಅಂತ ಹೇಳಿ ದೂರ ಮಾಡಿದಿರ ನೀವು. ಹ್ಮ್, ಈಗ ಹೆಂಗು ಮೇಷ್ಟ್ರಾಗ್ಯವನಲ್ಲ, ಸಂಬಳ ಬರುತ್ತೆ ತಿಂಗಳ ತಿಂಗಳನ, ನಿಮ್ಮನ್ನು ನೋಡ್ಕೊಂತಾನೆ. ಅವಾಗ ನೀವು ಕೂಲಿ ಹೋಗೋ ಅವಶ್ಯಕತೆನೇ ಇರಲ್ವಲ್ಲ. ಹಾ, ಅಯ್ಯೋ ಇದೇನ್ ಕಾಳಮ್ಮರೇ, ಎಲ್ಲಿಂದ ಎಲ್ಗೋ ಸಂಬಂಧ ಕಲ್ಪಿಸ್ತೀರಲ್ಲ. ಹಾ, ನಾವ್ ಹೇಳ್ಕೊಟ್ಟಿಲ್ಲ ಅಂತ ಹೇಳಿದ್ರು ನಿಮ್ಗೆ ಯಾಕೆ ನಮ್ಮ ಮೇಲೆ ನಂಬಿಕೆ ಬರ್ತಾ ಇಲ್ಲ? ಹಾ, ಅವ್ರು ದುಡ್ದಿರೋ ದುಡ್ಡು ಅವ್ರ ಸಂಸಾರಕ್ಕಾಗುತ್ತೆ, ನಮಗೆ ಯಾಕೆ ಕೊಡ್ತಾರೆ ಹೇಳ್ರಿ? ನಮಗೆ ನನ್ನ ಮಗಳು ಅಳಿಯ ಮೊಮ್ಮಗಳು ಚೆನ್ನಾಗಿದ್ರೆ ಸಾಕು, ಅವರು ನಮ್ಗೊಂದು ರೂಪಾಯಿನೂ ಕೊಡೋದೇ ಬೇಡ. ಹಾ, ನಾವ್ ಅವ್ರನ್ನ ಕೇಳೋದು ಇಲ್ಲ, ಕೊಡ್ತೀನಿ ಅಂದ್ರೆ ನಾವ್ ಇಸ್ಕೊಂಬೋದು ಇಲ್ಲ ಕಣ್ರಿ ಕಾಳಮ್ಮರೆ. ಹಾ, ಬೇಕಂದ್ರೆ ಕೂಲಿ ಮಾಡ್ಕೊಂತ ಜೀವನ ಮಾಡ್ತೀವಿ ನಾನು ನನ್ನ ಗಂಡನು. ಆದ್ರೆ ಅಳಿಯಂತಾಗೆ ದುಡ್ಡು ಇಸ್ಕೊಂಬುವಷ್ಟು ನಾವೇನೇನು ಇದಲ್ಲ.
ಅಮ್ಮೋರೆ, ಈಗ ಯಾಕೆ ನೀವು ಸುಮ್ಮನೆ ಮಾತಾಡಿ ಸುಮ್ಮನೆ ಯಾಕೆ ಸಿಟ್ಟು ಮಾಡ್ಕೊಂತೀರಾ? ಅವರು ಕೆಲಸ ಮಾಡ್ತಾ ಇದ್ದಾರೆ, ಕೆಲಸ ಮಾಡಕ್ ಬಿಡಿ ಸುಮ್ಮನೆ. ಹಾಂ, ಹೋಗಿ ನೀವು.
ಹ್ಞೂ ಸರಿ ಆತು, ನಿಮ್ ತಾಗ ಆಮೇಲೆ ಮಾತಾಡ್ತೀನಿ. ಈಗ ನಾನು ಮಾತಾಡ್ಕೊಂಡು ನಿಂತ್ಕೊಂಡ್ರೆ ನಿಮ್ಗೂ ಹೆಂಗೋ ಅತ್ಲಾಗೆ ಸುಧಾರಿಸ್ಕೊಂಡಂಗಾಗುತ್ತೆ ಅಂತೇಳಿ ಸುಮ್ಮನೆ ನಿಂತ್ಕೊಂಡು ಮಾತಾಡ್ತಿರ್ತೀರ. ಕೆಲಸ ಮಾಡ್ರಿ, ಕೆಲಸ ಮಾಡ್ರಿ. ಗೊಬ್ಬರನೆಲ್ಲ ನಾವು ಒತ್ತಾಕಿ 2 ದಿವಸದಾಗೆ ಮುಗಿಸ್ಬೇಕು. ಹಾ, ಎಲ್ಲೆಲ್ಲ ತಗೊಂಡೋಗಿ ಹಾಕಂಗಿಲ್ಲ, ಸರಿಯಾಗಿ ಅಡ್ಕೆ ಬುಡ್ಗ ಅಡ್ಕೆ ಗಿಡದ ಬುಡಕ್ಕೆ ಹಾಕ್ಬೇಕು. ಹಾ, ಆಮೇಲೆ ಎತ್ತೆತ್ತ ತಕೊಂಡೋಗಿ ಎಷ್ಟು ಬಂದಿರ.
ತಿಮ್ಮ, ವರ್ಷ ಗೊಬ್ಬರ ತಟ್ಟಿನ ಅವ್ರಿಗೆ ಹೊತ್ಕೊಂಡೋಗ್ಲಿ ಜಲ್ ಜಲ್ದು.
ಜಲ್ ಜಲ್ದ್ ಒತ್ತಾಕ್ಬೇಕು. ಹಾ ಸರಿ ಕಾಳಮ್ಮರಿ, ಒತ್ತಾಕ್ತೀವಿ. ಮಧ್ಯಾಹ್ನದ ಊಟ ತಂದಿದ್ದೀರಾ? ಊಟ ಮಾಡ್ಬೇಕಾಗಿತ್ತು, ಹೊಟ್ಟೆ ಹಸ್ತೈತಿ. ಹ್ಞೂ ತಂದಿದ್ದೀನಿ ತಂದಿದ್ದೀನಿ, ಒಂಬೀರಂತೆ ಹೋಗು, ಇನ್ನೊಂದ್ ಸ್ವಲ್ಪ ಹೊತ್ತು ಒತ್ತಾಕಿ ಆಮೇಲೆ ಉಣ್ರಿ. ಅಲ್ಲಿ ಇಕ್ಕಿದ್ದೀನಿ ತೆಂಗಿನ ಮರತಾಗೆ, ಹೋಗಿ ಉಣ್ರಿ. ನೋಡ್ದೇನೋ ತಿಪ್ಪೆ, ಹಾ ಹಾ ಹಾ, ಮಧ್ಯಾಹ್ನ ಉಂಬದ್ ಮಾತ್ರ ಗೊತ್ತಾಗುತ್ತೆ, ಜಲ್ ಜಲ್ ಕೆಲಸ ಮಾಡೋದು ಮಾತ್ರ ಅವ್ರಿಗೆ ಗೊತ್ತಾಗಲ್ಲ. ಹಾ, ಇಂಥವ್ರನ್ನ ಅಯ್ಯೋ ಅಂತಾನೆ ಪಾಪ, ಅಯ್ಯೋ ಪಾಪ ಅಂತಾನೆ ಈ ತಿಮ್ಮ. ಏ ತಿಮ್ಮ, ಇಂಥವ್ರಿಗೆ ಅಯ್ಯೋ ಅಂಬಕ್ ಹೋಗ್ಬಾರ್ದು, ಕೆಲಸ ಮಾಡಿಸ್ಬೇಕು ಜಲ್ ಜಲ್ದು.
ಆಯ್ತು ಬಿಡಿ ಅಮ್ಮವ್ರೆ, ಮಾಡ್ತಾ ಇದ್ದಾರೆ ಅವರೂ ಬೇಗ ಬೇಗನೆ. ಹ್ಞೂ, ಒಂದು ಸ್ವಲ್ಪ ಹೊತ್ತೂ ಕುತ್ಕೊಂಡಿರ್ಲಿಲ್ಲ, ಯಾಕೋ ತಲೆ ಸುತ್ತ ಬಂದಿರ್ಬೇಕೇನೋ ಅವಕ್ಕಯ್ಯ, ಅದಕ್ಕೆ ಕುಕ್ಕೊಂಡಿದ್ದಾರೆ ಅಷ್ಟೇನೆ. ಹಾಂ ಸರಿ, ನೀವು ಅಲ್ಲಿ ಹೋಗಿ ಕುಕ್ಕೊಂಡಿರಿ.
ಸರಿ ಕಣ ತಿಪ್ಪೆ, ನಾನು ಅಲ್ಲೋಗಿ ತೆಂಗಿನ ಮರದಡೆಗೆ ಒಂದ್ ಸ್ವಲ್ಪ ಹೊತ್ತು ಮನಿಕೊಂಡಿರ್ತೀನಿ. ಹಾ, ಈಗಲೇ ಹೋಗಕ್ಕಾಗಲ್ಲ ಮಂತಕ್ಕೆ, ಒಂದ್ ಸ್ವಲ್ಪ ಹೊತ್ತು ಮನಿಕೊಂಡಿದ್ದು ಆಮೇಲೆ ಹೋಗ್ತೀನಿ ನಾನು.
ಹ್ಞೂ ಸರಿ ಅಮ್ಮೋರೆ, ಹಂಗೆ ಮಾಡ್ರಿ ಹೋಗಿ. ಅಲ್ಲಿ ತೆಂಗಿನ ಮರದ ಅಡೆಗೆ ಅಲ್ಲಿ ಒಟ್ಟು ಹಸ್ರುಗೈತೆ, ಹುಲ್ಲು ಸೊಪ್ಪು ಎಲ್ಲ ಬೆಳೆದೈತೆ, ಅಲ್ಲಿ ಮನಿಕೊಂಡಿರ್ರಿ, ತಣ್ಣಗೆ ಗಾಳಿ ಬರುತ್ತೆ, ನಿದ್ದೆನೂ ಚೆನ್ನಾಗಿ ಬರುತ್ತೆ ಅಲ್ಲಿ.
ಹ್ಞೂ ಸರಿಯಪ್ಪ, ಜಲ್ ಜಲ್ ಕೆಲಸ ಮಾಡ್ಸು, ಅವ್ರ ಊಟ ಅವ್ರ ಕೂಟಿ ಕುಕ್ಕಮಕ್ಕೆ ಬಿಡಬೇಡ ಅವ್ರನ್ನ ಹಂಗ.
ಹ್ಞೂ ಸರಿ ಅಮ್ಮೋರೆ, ನಾನು ಮಾಡಿಸ್ತೀನಿ, ನೀವು ಹೋಗಿ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಕತೆ ಇನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.